ಶಲೋಮ್. ನಿಮ್ಮೆಲ್ಲರಿಗೂ ಸರ್ವಶಕ್ತನು ಸರ್ವಾಧಿಪತಿಯಾದ ದೇವರಿಂದ ಕರುಣೆಯು ಸಮಾಧಾನವೂ ಸಂತೋಷವೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾನು ಈ ದಿನ ಕೇರಳದ ಕೊಟ್ಟಾಯಂ ಪ್ರದೇಶದಿಂದ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಹಾರ್ ಪ್ರಾಂತ್ಯದಲ್ಲಿ ಹಿಂಸೆಗೊಳಗಾದಂಥ ಪಾಸ್ಟರ್ ಸನ್ನಿ ಅವರು ಈಗ ಕೊಟ್ಟಾಯಂ ಪ್ರದೇಶದಲ್ಲಿ ವಿಶ್ರಾಂತಿಯನ್ನ ಮಾತ್ರವಲ್ಲದೆ ಆ, ವೈದ್ಯಕೀಯವಾದಂಥ ಆ, ಸಹಾಯವನ್ನು ಪಡ್ಕೊಳ್ತಾ ಇದ್ದಾರೆ. ಅವರು is under going treatment, ಅಂದ್ರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಲಿಲ್ಲ, ಆದರೆ ಆಸ್ಪತ್ರೆಗೆ ಹೋಗಿ ಬರುತ್ತಾ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಚೆಕಪ್ಸ್ಗೆ ಹೋಗಿ ಬರುವಂಥದ್ದು, ಫುಲ್ ಕಂಪ್ಲೀಟ್ ಬೆಡ್ ರೆಸ್ಟ್ ತೆಗೆದುಕೊಳ್ಬೇಕೆಂಬುದಾಗಿ ಹೇಳಿದ್ದಾರೆ. ಅವರ ಕತ್ತಿನ ಭಾಗದಲ್ಲಿ ಬಹಳ ನೋವು, ಕತ್ತಿನ ಭಾಗದಲ್ಲಿ ಬಹಳ ಪೆಟ್ಟುಗಳು ಬಿದ್ದಿರುವುದರಿಂದ, ಬಹಳಷ್ಟು ಆ, ದೈಹಿಕವಾಗಿ ಹಲ್ಲೆಗೊಳಗಾಗಿರೋದ್ರಿಂದ ನೋವನ್ನು ಅನುಭವಿಸ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಕ್ರಿಸ್ತನ ಶರೀರ ಅಂತಂದ್ರೆ ಕೇವಲ ಪ್ರಾರ್ಥಿಸುವಂಥದ್ದಲ್ಲ. ಕ್ರಿಸ್ತನ ಶರೀರ ಅಂತಂದ್ರೆ ಪ್ರಸಂಗಿಸುವಂಥದ್ದು ಮಾತ್ರ ಅಲ್ಲ. ಕ್ರಿಸ್ತನ ಶರೀರ ಅಂತಂದ್ರೆ ನಾನು ದೊಡ್ಡ ಸೇವಕ ಆಗಿದ್ದೀನಿ ಅಂತ ಹೇಳ್ಕೊಳ್ಳೋದಲ್ಲ. ಕ್ರಿಸ್ತನ ಶರೀರ ಅಂತಂದ್ರೆ ನಾನು ದೊಡ್ಡ ಪ್ರಾಪರ್ಟಿನ ಮಾಡ್ಕೊಂಡೆ ಅನ್ನುವಂಥದ್ದಲ್ಲ. ಕ್ರಿಸ್ತನ ಶರೀರ ಅಂತಂದ್ರೆ ನಾನು ಲಕ್ಸುರಿಯಾಗಿ ಬದುಕ್ತಾ ಇದ್ದೀನಿ ಅಂತಲ್ಲ. ಕ್ರಿಸ್ತನ ಶರೀರ ಅಂತಂದ್ರೆ ದೇವರು ನನಗೆ ಎಲ್ಲ ಕೊಟ್ಬಿಟ್ಟಿದ್ದಾನೆ, ನನಗೆ ದೇವರು ಎಲ್ಲ ರೀತಿಯ ಆಶೀರ್ವಾದಗಳು ಕೊಟ್ಟಿದ್ದಾನೆ, ನಾನೇ ಸರಿಯಾದ ಸೇವಕ, ನಾನೇ ದೇವರ ನಿಜವಾದ ಮಗನು ಎಂಬುದಾಗಿ ಹೇಳುವಂಥದ್ದಲ್ಲ. ಕ್ರಿಸ್ತನ ಶರೀರ ಅಂತಂದ್ರೆ ಶರೀರ ತೆಗೆದುಕೊಳ್ಳುವಾಗ ಶರೀರದಲ್ಲಿ ಯಾವುದೇ ಭಾಗದಲ್ಲಿ ನೋವಾದ್ರೂ ಎಲ್ಲ ಭಾಗಗಳಿಗೂ ನೋವಾಗುತ್ತೆ. ಎಲ್ಲೋ ಒಂದು ಆ ಶರೀರದಲ್ಲಿ ಒಂದು ಕಡೆ ನೋವುಂಟಾದ್ರೆ ಇಡೀ ಶರೀರಕ್ಕೆ ನೋವಾಗುತ್ತೆ. ಅದೇ ರೀತಿ ಇಡೀ ಶರೀರದಲ್ಲಿ ಎಲ್ಲಿ ಗೌರವ, ಮಾನ, ಮರ್ಯಾದೆ ಸಿಗುತ್ತೋ ಇಡೀ ಶರೀರಕ್ಕೆ ಸಿಕ್ಕಿದ ಹಾಗೆ, ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಕ್ರಿಸ್ತನ ಶರೀರದಲ್ಲಿ ಅದ್ಭುತಗಳಾಗಿ, ಗುರುತುಗಳಾಗಿ ದೇವರಿಗೆ ದೊಡ್ಡ ಕಾರ್ಯಗಳು ಮಾಡ್ತಾ ಇದ್ದೇವೆ, ದೊಡ್ಡ ಕಾರ್ಯಗಳು ಮಾಡ್ತಾ ಇದ್ದೇವೆ. Very good. ಆದರೆ ಕ್ರಿಸ್ತನ ಶರೀರದಲ್ಲಿ ಸಂತೋಷಕ್ಕಿಂತ, ಆ ಅದ್ಭುತಕ್ಕಿಂತ, ಮಾತ್ರವಲ್ಲದೆ ಮಹಿಮೆಯುಳ್ಳ ಲಕ್ಸುರಿ ಲೈಫ್ಗಿಂತ ನೋವು ಪಟ್ಟಾಗಲೇ ಇಡೀ ಶರೀರ ಬಹಳ ನೊಂದುಕೊಳ್ತದೆ. ಯಾವುದೋ ಒಂದು ಭಾಗಕ್ಕೆ ಏಟಾದಾಗ ಇಡೀ ಶರೀರ ನೋವು ತಿಂತದೆ. ಯಾವುದೋ ಭಾಗದಲ್ಲಿ ಒಂದು ದೊಡ್ಡ ಪೆಟ್ಟು ಬಿದ್ದಾಗ ಆ ಇಡೀ ಶರೀರ ನೋವನ್ನು ಅನುಭವಿಸ್ತದೆ. ಇವತ್ತು ಕ್ರಿಸ್ತನ ಶರೀರದಲ್ಲಿ ದೇವರ ಸೇವಕರು ಹಿಂಸೆಗಳನ್ನ ಅನುಭವಿಸ್ತಾ ಇದ್ದಾರೆ. ಇವತ್ತು ಕ್ರಿಸ್ತನ ಶರೀರದಲ್ಲಿ ದೇವರ ಸೇವಕರುಗಳು ಕಣ್ಣೀರು ಸುರಿಸ್ತಾ ಇದ್ದಾರೆ. ದೇವ ಜನರು ಹಿಂಸೆಗೊಳಗಾಗಿದ್ದಾರೆ. ಅಂಥವರ ಜೊತೆ ಇಡೀ ಕ್ರಿಸ್ತನ ಶರೀರವಾದಂತ ನಾವು ನಿಂತ್ಕೊಳ್ಬೇಕಾದಂತ ಸಮಯ ಬಂದಿದೆ. ನಾವೆಲ್ಲರೂ ನಿಂತ್ಕೊಳ್ಬೇಕಾಗಿದೆ ಪ್ರಿಯ ದೇವರ ಮಕ್ಕಳೇ. ದೇವರು ನಮಗೆ ಕೊಟ್ಟಿರುವಂತ ಆಶೀರ್ವಾದಗಳಿಂದ, ದೇವರು ನಮಗೆ ಕೊಟ್ಟಿರುವಂತ ಜ್ಞಾನದಿಂದ, ದೇವರು ನಮಗೆ ಕೊಟ್ಟಿರುವಂತ ಅಧಿಕಾರಗಳಿಂದ ನಾವು ದೇವ ಜನರೊಟ್ಟಿಗೆ ನಿಂತ್ಕೊಳ್ಬೇಕಾಗಿದೆ. ಕೆಲವರಿಗೆ ದೇವರು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲವು ದೇವರ ಮಕ್ಕಳಿದ್ದೀರಿ, ನೀವು ದೇವರಿಗೋಸ್ಕರ ನಿಂತ್ಕೊಳ್ಬೇಕಾಗಿದೆ. ಮಾತ್ರವಲ್ಲದೆ ದೇವ ಜನರಿಗಾಗಿ ನಿಮ್ಮ ಕೈಲಾದಷ್ಟು ಮಟ್ಟಕ್ಕೆ ಆ ಅಧಿಕಾರವನ್ನು ಉಪಯೋಗಿಸಿ ಸಹಾಯ ಮಾಡಬೇಕಾಗಿದೆ. ಅನೇಕರ ಬಳಿ ಹಣ ಇದೆ. ನೀವು ಕ್ರಿಸ್ತನ ಶರೀರದಲ್ಲಿ ಹಿಂಸೆಗಳಿಗೆ, ಬಾಧೆಗಳಿಗೆ, ಸಂಕಟಗಳಿಗೆ ಒಳಗಾಗುವಂತ ಜನರಿಗೆ ನೀವು ಸಹಾಯ ಮಾಡಬೇಕಾಗಿದೆ. ಯೇಸು ಕ್ರಿಸ್ತನು ಹೇಳಿದ್ದು, ನಾನು ಹಸಿದಿದ್ದೆನು, ನೀವು ನನಗೆ ಊಟಕ್ಕೆ ಕೊಟ್ಟಿರಿ, ನಾನು ಬಾಯಾರಿದ್ದೆನು, ನನಗೆ ಕುಡಿಯುವುದಕ್ಕೆ ನೀರನ್ನು ಕೊಟ್ಟಿರಿ, ನಾನು ಸೆರೆಮನೆಯಲ್ಲಿದ್ದೆನು, ನನ್ನನ್ನು ನೋಡುವುದಕ್ಕೆ ಬಂದಿರಿ, ನಾನು ಅಸ್ವಸ್ಥನಾಗಿದ್ದೆನು, ನನ್ನನ್ನು ಆರೈಕೆ ಮಾಡೋದಕ್ಕಾಗಿ ಬಂದಿರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ್ರು. ನಾನು ಪ್ರಸಂಗ ಮಾಡದೆ, ನಾನು ಅದ್ಭುತಗಳು ಮಾಡದೆ, ರೋಗ ಸ್ವಸ್ಥ ಮಾಡದೆ ಅಂದ್ರೆ ಯೇಸು ಕ್ರಿಸ್ತನು ಹೇಳ್ತಾರೆ, ನಿನ್ನ ಗುರುತು ಏನೋ ನನಗೆ ಗೊತ್ತಿಲ್ಲ, ನೀನ್ ಯಾರು ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ ಯೇಸು ಸ್ವಾಮಿಗೆ. ಯೇಸು ಕ್ರಿಸ್ತನಿಗೆ ನೀನ್ ಪರಿಚಯ ಇರುವ ಹಾಗೆ ಯೇಸು ಕ್ರಿಸ್ತನನ್ನ ಜನರಲ್ಲಿ ಕಾಣು, ಸಂಕಟದಲ್ಲಿ ಬಿದ್ದವರಲ್ಲಿ ಕಾಣು, ದುಃಖದಲ್ಲಿದ್ದಂಥವರಲ್ಲಿ ಕಾಣು, ಯಾರ್ಯಾರು ವೇದನೆಗಳಲ್ಲಿದ್ದಾರೋ ಅಂಥವರಲ್ಲಿ ಯೇಸುವನ್ನ ಕಂಡು ಅದ್ಭುತವಾದ ಸಹಾಯ ಮಾಡು. ಮದರ್ ಮದರ್ ತೆರೇಸ ಹೇಳ್ತಾರೆ, ನನ್ನ ಭಾರತ ದೇಶ ಯಾಕೆ ಬಂದೆ ಅಂತ ಕೇಳುವಾಗ ಒಬ್ಬ ಪತ್ರಕರ್ತ ಕೇಳ್ತಾರೆ, ನೀನ್ ಯಾಕೆ ಬಂದೆ ಭಾರತ ದೇಶಕ್ಕೆ ಅಂದಾಗ, ನನ್ನ ಈ ಭಾರತ ದೇಶದಲ್ಲಿರುವಂತ ಪ್ರತಿಯೊಬ್ಬ ಕುಷ್ಠರೋಗಿಯಲ್ಲಿ ನಾನು ಯೇಸುವನ್ನ ಕಾಣ್ತಾ ಇದ್ದೇನೆ, ಆ ಯೇಸುವನ್ನ ಕಾಣ್ತಾ ಇರೋದ್ರಿಂದ ನಾನು ನನ್ನ ಯಜಮಾನನಿಗೆ ಸೇವೆ ಮಾಡ್ತಿದ್ದೇನೆ ಎಂಬುದಾಗಿ ಹೇಳಿದ್ರು. ಅಂತ ಅದ್ಭುತವಾದಂತ ಅತಿ ಶ್ರೇಷ್ಠವಾದಂತ ಜನರು ಈ ದಿನಗಳಲ್ಲಿ ಬೇಕು. ಬನ್ನಿ, ಕ್ರಿಸ್ತಿಯ ಸಮಾಜವೇ, ದೇವ ಸಭೆಯೇ, ದೇವ ಸೇವಕರುಗಳೇ, ದೇವ ಜನರೇ, ನಿಮ್ಮ ಪ್ರಸಂಗಗಳು ಎಸ್ ನೀವು ಅದ್ಭುತವಾಗಿ ಉಪಯೋಗಿಸ್ತಾ ಇದ್ದೀರಿ. ನಿಮ್ಮ ಮುಂದೆ ರೋಗ ಸ್ವಸ್ಥತೆ ಉಂಟಾಗ್ತಾ ಇದೆ, ವೆರಿ ಗುಡ್. ನಿಮ್ಮಿಂದ ಅದ್ಭುತಗಳು ನಡೀತಾ ಇದೆ, ವೆರಿ ಗುಡ್. ನಿಮ್ಮಿಂದ ಎಷ್ಟೋ ಶ್ರೇಷ್ಠವಾದ ಕಾರ್ಯಗಳು ನಡೀತಾ ಇದೆ, ವೆರಿ ಗುಡ್. ನಿಮಗೆ ಆಸ್ತಿಗಳನ್ನು ದೇವರು ಕೊಟ್ಟಿದ್ದಾನೆ, ವೆರಿ ಗುಡ್. ದೇವರು ನಿಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ, ವೆರಿ ಗುಡ್. ಬಟ್ ಅದೆಲ್ಲದರಿಂದ ದೇವರ ರಾಜ್ಯ ಕಟ್ತಾ ಇದೆಯಾ? ಅದೆಲ್ಲದರಿಂದ ಸಂಕಟದಲ್ಲಿ ಬಿದ್ದವರಿಗೆ ಸಹಾಯ ಮಾಡ್ತಾ ಇದೆಯಾ? ಅದೆಲ್ಲದರಿಂದ ವೇದನೆ ಇರುವಂತವರಿಗೆ ಅವರಿಗೆ ಸಹಾಯ ಮಾಡ್ತಾ ಇದೆಯಾ? ಬನ್ನಿರಿ, ಕೈ ಜೋಡಿಸಿರಿ, ಕ್ರಿಸ್ತರ ಶರೀರವಾಗಿ ಎದ್ದೋಳೋಣ, ಧೈರ್ಯಪಡಿಸೋಣ. ಸೇವಕರುಗಳು ಹಿಂಜಾರಿ ಹೋಗದಂತೆ, ಸೇವಕ ದೇವ ಜನರು ಹಿಂಸೆಗಳನ್ನು ಅನುಭವಿಸಿ ಹಿಂಜಾರಿ ಹೋಗದಂತೆ ಅವರೊಂದಿಗೆ ನಾವು ನಿಂತ್ಕೊಳ್ಳೋಣ. ಎದ್ದು ಅವರು ಪ್ರಕಾಶಿಸುವಂತೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಅವರ ಜೊತೆ ನಿಂತು ಅವರೊಂದಿಗೆ ಕೈ ಜೋಡಿಸಿ ನಾವಿದ್ದೇವೆ ಎಂಬುದಾಗಿ ಹೇಳೋಣ. ಕ್ರಿಸ್ತನ ಶರೀರವೇ ಎದ್ದೋಳು, ಎದ್ದೊಳುವಂತ ಸಮಯ ಬಂದಿದೆ. ನಿನಗೆ ದೇವರ ಅಧಿಕಾರ ಕೊಟ್ಟಿದ್ದಾನ, ಅಧಿಕಾರ ಕ್ರಿಸ್ತನ ಶರೀರಕ್ಕಾಗಿ ಉಪಯೋಗಿಸು. ನಿನಗೆ ಐಶ್ವರ್ಯ ಕೊಟ್ಟಿದ್ದಾನ, ಕ್ರಿಸ್ತನ ಶರೀರಕ್ಕಾಗಿ ಉಪಯೋಗಿಸು. ದೇವರು ನಿನಗೆ ಏನೇನು ವರಗಳು ಕೊಟ್ಟಿದ್ದಾನೋ ಕ್ರಿಸ್ತನ ಶರೀರಕ್ಕಾಗಿ ಉಪಯೋಗಿಸು. ಬನ್ನಿ, ಪಾಸ್ಟರ್ ಸನ್ನಿ ಅವರೊಂದಿಗೆ ನಿಂತ್ಕೊಳ್ಳೋಣ, ಅವರಿಗೆ ಸಹಾಯಗಳು ಮಾಡೋಣ, ಅವರಿಗೆ ಎಲ್ಲ ರೀತಿಗಳಲ್ಲೂ ಅವರೊಂದಿಗೆ ನಿಂತ್ಕೊಂಡು ಅವರಿಗೆ ಆತ್ಮಿಕವಾಗಿಯೂ ದೈಹಿಕವಾಗಿಯೂ ಅವರೊಂದಿಗೆ ನಿಂತು ಅವರಿಗೆ ಧೈರ್ಯ ಕೊಟ್ಟು ಬಲಪಡಿಸೋಣ. ಪಾಸ್ಟರ್ ಸನ್ನಿ ಅವರಿಗೆ ಒಬ್ಬರ ಮಗಳು ಕೂಡ ಇದ್ದಾಳೆ, ನರ್ಸಿಂಗ್ ಮಾಡ್ತಾ ಇದ್ದಾಳೆ, ಆಕೆ ಕೂಡ ಹೆದರ್ಕೊಂಡಿದ್ದಾಳೆ, ಆಕೆ ಕೂಡ ಧೈರ್ಯವಾಗಿ ನಿಂತ್ಕೊಳ್ಳೋಣ. ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಿಂತು ದೇವರ ರಾಜ್ಯ ಕಟ್ಟೋಣ. ಪ್ರಿಯ ದೇವರ ಮಕ್ಕಳೇ, ನಾನು ನಿಮಗೆ ಕರೆ ಕೊಡ್ತಾ ಇದ್ದೇನೆ, ಬನ್ನಿ. ಕ್ರೈಸ್ತ ಸಮುದಾಯವೇ, ನಾನು ನಿಮಗೆ ಕರೆ ಕೊಡ್ತಾ ಇದ್ದೇನೆ, ಬನ್ನಿ. ಹಿಂಸೆಗಳನ್ನು ಅನುಭವಿಸ್ತಾ ಇರುವಂತ ಜನರ ಜೊತೆ ನಾವು ನಿಂತ್ಕೊಳ್ಳೋಣ. ನೀವೊಂದು ವೇಳೆ ಹೇಳ್ಬೋದು, ಇದೊಂದು ಬಿಸ್ನೆಸ್ ಆಗೋಗಿದೆ, ಇದೊಂದು ಟ್ಯಾಕ್ಟಿಕ್ಸ್ ಆಗೋಗಿದೆ, ಇದೊಂದು ಹಣ ಸಂಪಾದನೆಯ ಕಾರ್ಯ ಆಗ್ಬಿಟ್ಟಿದೆ ಅಂತ. ಸುಮಾರು ಏಳ್ನೂರು ಕಿಲೋಮೀಟರ್ ದೂರ ಪ್ರಯಾಣ ಮಾಡಿ ಬೆಂಗಳೂರಿನಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಎಷ್ಟು ನಾನು ಇಲ್ಲಿ ಬರಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಅಂದ್ರೆ, it's my passion. ಇದು ನನ್ನ ನನ್ನ ಹೃದಯದಲ್ಲಿರುವಂಥ ವೇದನೆ. ನಾನು ಕೂಡ ಹಿಂಸೆಗಳಲ್ಲಿ ಹಾದು ಹೋಗಿರೋದ್ರಿಂದ, ನಾನು ಕೂಡ ಹಿಂಸೆಗಳಲ್ಲಿ ಬಾಧೆಪಟ್ಟಿದ್ದರಿಂದ ನಾನು ಪ್ರಯಾಣ ಮಾಡಿ ಬಹು ದೂರ ಏಳ್ನೂರು ಕಿಲೋಮೀಟರ್ಗಳ ದೂರ ಪ್ರಯಾಣ ಮಾಡ್ಕೊಂಡು ಬಂದು ಆ ಸೇವಕರನ್ನ ಭೇಟಿ ಮಾಡಿದ್ದೀನಿ ಅಂತಂದ್ರೆ ನನ್ನ ಸ್ವಾರ್ಥಕ್ಕಾಗಿ ಅಲ್ಲ, ನನ್ನ ಹೆಸರುವಾಸಿಗೋಸ್ಕರ ಅಲ್ಲ, ನನಗಿರ್ತಕ್ಕಂಥ ಒಂದು ಪ್ಯಾಷನ್, ನನಗಿರ್ತಕ್ಕಂಥ ಕರುಣೆ, ನನಗಿರ್ತಕ್ಕಂಥ ಒಂದು ಆ ದೇವರ ಹಿಂಸೆಗಳಲ್ಲಿ ಹಾದು ಹೋಗುವಂಥವ್ರ ಮೇಲೆ ಇರ್ತಕ್ಕಂಥ ಆ ಪ್ರೀತಿ. ಯಾಕಂದ್ರೆ ನಾನೇ ಸ್ವತಃ ಹಿಂಸೆಯಲ್ಲಿ ಹೋಗಿರೋದ್ರಿಂದ, ನಾನೇ ಏಟುಗಳನ್ನ ತಿಂದಿರೋದ್ರಿಂದ, ನಾನೇ ಕೇಸ್ಗಳನ್ನ ಹಾಕಿಸ್ಕೊಂಡಿರೋದ್ರಿಂದ ಆ ವೇದನೆ ನನಗೆ ಗೊತ್ತಿದೆ, ಆ ಕಷ್ಟ ನನಗೆ ಗೊತ್ತಿದೆ, ಆ ಕುಟುಂಬದ ಪ್ರಯಾಸ ನನಗೆ ಗೊತ್ತಿದೆ, ಆ ಕಣ್ಣೀರು ನನಗೆ ಗೊತ್ತಿದೆ. ಆದ್ದರಿಂದ ಬರೋಣವ, ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ. ನಾವೆಲ್ಲರೂ ಎದ್ದು ನಿಂತ ನಿಂತು ದೇವ ಜನರೊಟ್ಟಿಗೆ ನಿಂತ್ಕೊಳ್ಳೋಣ. ಹಿಂಸೆಗಳು ಒಳಗಾಗುವಂತ ಜನರ ಜೊತೆ ನಿಂತು ಅವರು ದೇವರನ್ನ ಬಿಡದಂತೆ, ಸೇವೆಗಳನ್ನ ಬಿಡದಂತೆ ಅವರೊಂದಿಗೆ ನಾವು ನಿಂತ್ಕೊಳ್ಳೋಣ. ಅವ್ರಿಗೊಂದು ಮೋರಲ್ ಸಪೋರ್ಟ್ ಕೊಡೋಣ. ಬನ್ನಿ, ನಾನು ನಿಮಗೆ ಕರೆ ಕೊಡ್ತಾ ಇದ್ದೇನೆ. ನೀವು ನನ್ನನ್ನು ಸಂಪರ್ಕ ಮಾಡಿ. ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿದ್ದೇನೆ. ನೀವು ಸಂಪರ್ಕ ಮಾಡೋದಾದ್ರೆ ನಾವು ಇನ್ನೂ ಅನೇಕ ಜನರಿಗೆ ನಿಂತ್ಕೊಳ್ಳೋಣ. ಮಾತ್ರವಲ್ಲದೆ ಡಿಪಾರ್ಟ್ಮೆಂಟ್ ಲೆವೆಲ್ನಲ್ಲಿ ಎಲ್ಲ ಕಡೆಗಳಲ್ಲಿ ದೇವ ಸೇವಕರು ಹಿಂಸೆಗೊಳಗಾಗುವಂಥ ಜನರ ಪರವಾಗಿ ನಿಂತು ದೊಡ್ಡ ಕಾರ್ಯಗಳು ಕ್ರಿಸ್ತನಿಗಾಗಿ ಮಾಡೋಣ. ಇದು ಜೀವನದ ಕಾಲಗಟ್ಟಲೆ, ಇದು ಹಿಂಸೆಗಳ ಮಧ್ಯದಲ್ಲಿ ಪ್ರಕಾಶಿಸುವಂತ ಕಾಲಗಟ್ಟಲೆ. ಬನ್ನಿ, ನಾನು ನಿಮಗೆ ಮತ್ತೊಂದು ಆವರ್ತಿ, ಮತ್ತೊಂದು ಆವರ್ತಿ, ಮತ್ತೊಂದು ಆವರ್ತಿ ಕರೆ ಕೊಡ್ತಾ ಇದ್ದೇನೆ. ನನ್ನನ್ನು ಸಂಪರ್ಕಿಸಿ. Let us stand with our beloved God's people. Yes, my dear brothers and sisters.